Hi friends, welcome to my YouTube channel. ಇವತ್ತು ನೋಡಿ ನಾನು ಹೆಸರು ಬೇಳೆ ಪಾಯಸ ನೋಡೋದು ಮಾಡೋದನ್ನು ತೋರಿಸ್ಕೊಡ್ತೀನಿ. ಇದರಿಂದ ಒಂದು ಗ್ಲಾಸ್ ಒಂದೂವರೆ ಗ್ಲಾಸು ಹೆಸರುಬೇಳೆ ಹಾಕಿದ್ದೀನಿ ಚಿಕ್ಕ ಗ್ಲಾಸಿಂದ. ಅದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ತುಪ್ಪದಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಒಂಥರ ಹೊಂಬಣ್ಣ ಬರೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು, ಒಂದೆರಡು ನಿಮಿಷ. ನೋಡಿ, ಫ್ರೈ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಚಿಕ್ಕ ಕುಕ್ಕರ್ ತೊಗೊಂಡಿದ್ದೀನಿ, ಒಂದೂವರೆ ಲೀಟ್ರ್ ಮೂರು ಲೀಟ್ರ್ ಕುಕ್ಕರ್ ತೊಗೊಂಡಿದ್ದೀನಿ. ಇದರಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಇದು ಒಂದೂವರೆ ಕಪ್ಪು ಹೆಸರುಬೇಳೆಗೆ ಮೂರುವರೆ ಕಪ್ಪು ನೀರು ಹಾಕಬೇಕು. ನೋಡಿ, ಈಗ ಚೆನ್ನಾಗಿ ಫ್ರೈ ಮಾಡಿದ್ದೀನಿ ನೋಡಿ. ನಂತರ ಈಗ ನೀರು ಹಾಕಬೇಕು. ಗರಿ ಗರಿ ಚೆನ್ನಾಗಾಗಿದೆ, ಈಗ ಫ್ರೈ ಆಗಿದೆ. ಈಗ ನೋಡಿ, ಮೂರುವರೆ ಕಪ್ ನೀರು ಹಾಕ್ತಾಯಿದ್ದೀನಿ. ಎರಡೇ ವಿಸಿಲ್ ಆಗಬೇಕು. ಎರಡು ವಿಸಿಲ್ ಆದ ಕೂಡಲೇ ಆಫ್ ಮಾಡಬೇಕು. ಮೂರು ನಾಲ್ಕಾದರೆ ತುಂಬ ಮೆತ್ತಗಾಗುತ್ತೆ. ಎರಡೇ ಸಾಕು ಇದಕ್ಕೆ, ಬೇಗ ಕುದಿಯುತ್ತೆ ಇದು. ಹೆಸರುಬೇಳೆ ಬೇಗನೆ ಕುದಿಯುತ್ತೆ, ಅದರಿಂದ ಎರಡೇ ವಿಸಿಲ್ ಸಾಕು. ಕುಕ್ಕರ್ ಇಟ್ಟಿದ್ದೀನಿ ನೋಡಿ. ನೋಡಿ, ಒಂದಾಗಲೇ ಆಗಿತ್ತು, ಇದು ಎರಡನೇ ವಿಸಿಲು. ಎರಡಾದರೆ ಸಾಕು. ಈಗ ಆಫ್ ಮಾಡ್ತೀನಿ, ಕುಕ್ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಒಂದು ಗ್ಲಾಸು, ಅದಕ್ಕೆ ಒಂದು ಗ್ಲಾಸ್ ಬೆಲ್ಲ ಹಾಕಬೇಕು, ಪುಡಿ ಮಾಡಿ ಇಟ್ಕೊಂಡಿರೋ ಬೆಲ್ಲ. ಈಗ ಗೋಡಂಬಿ ಹುರಿತಾ ಇದ್ದೀನಿ ನೋಡಿ. ಒಂದು ಹದಿನೈದು ಇಪ್ಪತ್ತು ಗೋಡಂಬಿ ತೊಗೊಂಡಿದ್ದೀನಿ. ಅದನ್ನೇ ಚಿಕ್ಕ ಚಿಕ್ಕ ಕಟ್ ಮಾಡಿ ಹಾಕಿದ್ದೀನಿ. ಒಂದರಲ್ಲಿ ಎರಡು ಮೂರು ಮಾಡಿ ಹಾಕಿದ್ದೀನಿ. ಇದು ನೋಡಿ, ಬೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಕುಟ್ಟಿ ಆಗಲೇ. ಒಂದೂವರೆ ಗ್ಲಾಸ್ ಹೆಸರುಬೇಳೆಗೆ ಒಂದೇ ಗ್ಲಾಸ್ ಬೆಲ್ಲ ಸಾಕು, ಜಾಸ್ತಿ ಆಗಿಬಿಡುತ್ತೆ ಒಂದೂವರೆ ಆದರೆ. ಒಂದು ಗ್ಲಾಸ್ ಬೆಲ್ಲ ಮಾತ್ರ ಸಾಕು. ನೋಡಿ, ಈಗ ಗೋಡಂಬಿ ಫ್ರೈ ಆಗಿದೆ. ಬ್ಲ್ಯಾಕ್ ದ್ರಾಕ್ಷಿ ಹಾಕಿದ್ದೀನಿ, ಅದು ಮಾಮೂಲಿ ದ್ರಾಕ್ಷಿ ಖಾಲಿಯಾಗಿತ್ತು, ಅದಕ್ಕೆ ಇದು ಬ್ಲ್ಯಾಕ್ ದ್ರಾಕ್ಷಿ ಇತ್ತಲ್ಲ ಅದನ್ನೇ ಹಾಕಿದ್ದೀನಿ. ಸ್ವಲ್ಪ ಗೋಡಂಬಿನೇ ಜಾಸ್ತಿ ಹಾಕಿದ್ದೀನಿ.
ನೋಡಿ, ಚೆನ್ನಾಗಿ ಕೆಂಪಗಾಗೋವರೆಗೂ, ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡಬೇಕು. ಈಗ ನೋಡಿ, ಕುಕ್ಕರ್ ಮುಚ್ಚಳನ್ನು ತೆಗಿತಾ ಇದ್ದೀನಿ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಕುದ್ದಿದೆ. ಹೆಸರುಬೇಳೆ ಬೇಗ ಕುದಿಯೋದ್ರಿಂದ ಎರಡೇ ವಿಸಿಲ್ ಆದರೂ ಕೂಡ ಸಾಕು. ಸ್ವಲ್ಪ ಗಟ್ಟಿಯಾಗಿತ್ತಂತ ಒಂದು ಗ್ಲಾಸ್ ನೀರು ಹಾಕಿದೆ. ಈಗ ಒಂದು ಗ್ಲಾಸು ಅದೇ ಗ್ಲಾಸಿಂದ ಒಂದು ಗ್ಲಾಸ್ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಕುಟ್ಟಿ ಪುಡಿ ಮಾಡಿದ ಬೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಹೆಸರುಬೇಳೆ ಜೊತೆ ಬೆಲ್ಲ ಎಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಸ್ವಲ್ಪ ಗಟ್ಟಿ ಅನಿಸಿತು, ಅದಕ್ಕೆ ಇನ್ನೊಂದು ಸ್ವಲ್ಪ ಚಿಕ್ಕ ಗ್ಲಾಸಿಂದ ಒಂದು ಅರ್ಧ ಗ್ಲಾಸ್ ನೀರು ಹಾಕಿದೆ. ನಮಗೆ ಎಷ್ಟು ನೀರಾಗಬೇಕು ಪಾಯಸ ಅಷ್ಟು ನೀರು ಹಾಕ್ಕೋಬೋದು. ಈಗ ನೋಡಿ, ಏಲಕ್ಕಿ ಕುಟ್ಟಿದ್ದೆ. ಸಕ್ಕರೆ ಜೊತೆಗೆ ಏಲಕ್ಕಿ ಕುಟ್ಟಿದರೆ ಸಣ್ಣಗಾಗುತ್ತಂತ ಅದ್ರ ಜೊತೆಗೆ ಕುಟಾಣಿಯಲ್ಲಿ ಕುಟ್ಟಿಟ್ಟಿದ್ದೆ, ಅದು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಒಂದೆರಡು ನಿಮಿಷ ಸಿಮ್ಮಲ್ಲಿಟ್ಟು ಹಾಗೆ ಬಿಟ್ಬಿಡಬೇಕು. ಬೆಲ್ಲ ಎಲ್ಲ ಕರಗಿ ಮಿಕ್ಸ್ ಆಗಿಬಿಟ್ಟಿರ್ತದೆ. ಚೆನ್ನಾಗಿ ಪಾಯಸ ಚೆನ್ನಾಗಿ ಆಗುತ್ತೆ. ಒಂದೆರಡು ನಿಮಿಷ ಮುಚ್ಚಿಡಬೇಕು, ಸಿಮ್ಮಲ್ಲಿ ಇಟ್ಟಿರಬೇಕು ಗ್ಯಾಸು. ನೋಡಿ, ಈಗ ರೆಡಿಯಾಗಿದೆ ಪಾಯಸ. ಇದು ತುಂಬ ಬೇಗನೆ ಮಾಡ್ಬೋದು, ಒಂದು ಹತ್ತು ಹದಿನೈದು ನಿಮಿಷದಲ್ಲೇ ಮಾಡ್ಬೋದು ಈ ಪಾಯಸನ. ಕುಕ್ಕರಲ್ಲೇ ಮಾಡಿರೋದ್ರಿಂದ ಇನ್ನೂ ಬೇಗ ಆಗುತ್ತೆ ಇದು. ನೀರು ಹೆಚ್ಚು ಕಮ್ಮಿ ಹಾಕೋ ಅವಶ್ಯಕತೆಯೇ ಇಲ್ಲ, ಒಂದೇ ಸಲ ಹಾಕಿಟ್ಬಿಟ್ರೆ ಆಗಿರುತ್ತೆ. ಆಮೇಲೆ ಬೇಕಂದರೆ ನೋಡಿ ಹಾಕ್ಕೋಬೋದು ನಾವು ನೀರು, ಪಾಯಸ ಎಷ್ಟು ಬೇಕು, ಪಾಯಸಕ್ಕೆ ಎಷ್ಟು ಬೇಕೋ ಅಷ್ಟು. ನೋಡಿ, ಈಗ ಗೋಡಂಬಿ ದ್ರಾಕ್ಷಿ ಹುರಿದಿದ್ನಲ್ಲ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಪಾಯಸಕ್ಕೆ ಬೆಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಮಕ್ಕಳಿಗೆ ಕೂಡ ಕೊಟ್ಟರೆ ತುಂಬ ಚೆನ್ನಾಗಿ, ಬೆಲ್ಲದಲ್ಲಿ ಬೆಲ್ಲದಲ್ಲಿ ಐರನ್ ಇರುತ್ತಲ್ಲ, ಅದು ಒಳ್ಳೆಯದು ತುಂಬಾ. ಸಕ್ಕರೆಗಿಂತ ಬೆಲ್ಲ ಬೆಲ್ಲನೇ ಒಳ್ಳೆಯದು. ತುಂಬ ರುಚಿಯಾಗಿ ಕೂಡ ಆಗುತ್ತೆ ಪಾಯಸ. ನೀವು ಮಾಡಿ ನೋಡಿ. ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಬೇರೆ ಬೇರೆ ಹಾಕ್ತಾ ಇರ್ತೀನಿ ಸಿಂಪಲ್ಲಾಗಿ ವಿಡಿಯೋಗಳನ್ನು. ನೋಡಿ, ಈಗ ಪಾಯಸ ರೆಡಿಯಾಗಿದೆ. ಯಾರಾದರೂ ಗೆಸ್ಟ್ ಬಂದರೆ ಒಂದು ಹತ್ತು ಹದಿನೈದು ನಿಮಿಷದಲ್ಲೇ ಬೇಗನೆ ಆಗುವಂಥ ಪಾಯಸ.
ನೋಡಿ, ರೆಡಿಯಾಗಿದೆ. ಮುಚ್ಚಿಡ್ತೀನಿ ಈಗ. ಈಗ ಒಂದು ಬೌಲ್ಗೆ ಫ ಸರ್ವ್ ಮಾಡಿಕೊಂಡೆ. ಟೇಸ್ಟ್ ನೋಡ್ತೀನಿ ಸರ್ವ್ ಮಾಡಿಕೊಂಡು. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ನೋಡಿ, ಬಿಸಿ ಬಿಸಿಯಾಗಿದೆ ಪಾಯಸ, ತುಂಬ ಚೆನ್ನಾಗಾಗಿದೆ. ನೋಡಿ, ಒಂದು ವಾರಕ್ಕೊಂದು ಸಲ ಆದರೂ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ದೊಡ್ಡವ್ರಿಗೆ ಕೂಡ ಇಷ್ಟ ಆಗುತ್ತೆ ತುಂಬ.